ಎಲ್ಲ ತಣ್ಣಗಾಗ್ಬಿಟ್ರಲ್ಲ, ಇನ್ನು ಅರ್ಧ ಗಂಟೆ ಕಾರ್ಯಕ್ರಮ ಮುಗಿಯುತ್ತೆ. ಭಾರತ್ ಮಾತಾ ಕಿ, ನರೇಂದ್ರ ಮೋದಿಗೆ, ಎಚ್ ಡಿ ದೇವೇಗೌಡರಿಗೆ, ಬಿ ಎಸ್ ಗೆ, ಕುಮಾರ್ಗೆ, ಜೆಡಿಎಸ್ ಪಾರ್ಟಿಗೆ, ಬಿಜೆಪಿ ಪಾರ್ಟಿಗೆ, ನಿಮ್ಗೆಲ್ರಿಗೂ ನೀವು ಅನ್ಕೊಳ್ಳಿಲ್ವೇ? ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪ್ರಯುಕ್ತ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಸಮನ್ವಯ ಸಭೆಯ ವೇದಿಕೆಯಲ್ಲಿ ಹಾಜರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂದೆ ಹಾಜರಾಗಿರುವಂತಹ ಎಲ್ಲ ನಮ್ಮ ನಾಯಕರುಗಳೇ, ಎರಡೂ ಪಕ್ಷದ ಎಲ್ಲ ಮುಖಂಡರೇ, ಜೊತೆ ತಾಯಂದ್ರೆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಾನು ಕೊಟ್ಟಿರೋದು ಎರಡು ನಿಮಿಷ, ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ. ಜೆಡಿಎಸ್ ಬಿಜೆಪಿಗೆ ಎಂಗೇಜ್ಮೆಂಟ್ ಆಗಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಆರರವರೆಗೆ ಎಂಗೇಜ್ಮೆಂಟ್ ಇದ್ವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನಾವೆಲ್ಲಿಬ್ಬರು ಸೇರಿ ಮದುವೆ ಮಾಡ್ಕೊಂಡಿದ್ದೇವೆ. ಇವಾಗ ನಾವೆಲ್ಲರೂ ಸೇರಿ ಹಾಲು ಸಕ್ಕರೆ ತರ ಸಂಸಾರ ನಡೆಸಬೇಕು ಅನ್ನೋದು ನನ್ನ ನನ್ನ ಪ್ರೀತಿಯ ಒಂದು ನಿವೇದನೆ ಅನ್ನೋದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತಿನಿಂದ ಇನ್ನು ಮುಂದೆ ಕೋಲಾರ ಜಿಲ್ಲೆಯಲ್ಲಿ ಹೊಸ ರಾಜಕೀಯ ಶಕೆ ಪ್ರಾರಂಭ ಆಗ್ತಾ ಇದೆ. ಮುಂದೆ ಮುಂದೆ ನಡೆಯುವ ಎಲ್ಲ ಚುನಾವಣೆಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು ನೂರಕ್ಕೆ ನೂರು ಭಾಗ ಗೆಲ್ತಾರೆ ಅನ್ನೋ ವಿಶ್ವಾಸವನ್ನ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಕುದುರೆ ಮಲ್ಲೇಶ್ ಬಾಬು, ಅಶ್ವಮೇ ಅಶ್ವಮೇಧ ಯಾಗದ ಕುದುರೆ ಮಲ್ಲೇಶ್ ಬಾಬು. ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಅವರಿಗೆ ಸವಾಲಾಗ್ತಾ ಇದ್ದೇನೆ, ನಿಮ್ಮ ಕೈಯಲ್ಲಿ ತಾಕತ್ತಿದ್ರೆ ಈ ಕುದುರೆಯನ್ನ ಕಟ್ಟಾಕಿ, ನಿಮ್ಮ ಕೈಯಲ್ಲಿ ತಾಕತ್ತಿಲ್ಲ ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೂರಕ್ಕೆ ನೂರು ಭಾಗ ಮಲ್ಲೇಶ್ ಬಾಬು ಅವರಿಗೆ ಗೆದ್ದೇ ಗೆಲ್ತಾರೆ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮ ಅಭ್ಯರ್ಥಿ ಭಾರಿ ಸ್ಟ್ರಾಂಗ್ ಇದ್ದಾರೆ, ಭಾರಿ ಸ್ಟ್ರಾಂಗ್ ಇದ್ದಾರೆ. ಸ್ಟ್ರಾಂಗ್ ಇಲ್ಲದೆ ಇದ್ರೆ ಎರಡು ಎಲೆಕ್ಷನ್ ಫೈಟ್ ಮಾಡಕ್ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಅವ್ರ ಕುಟುಂಬ ಸ್ಟ್ರಾಂಗ್ ಇದೆ, ಅವ್ರ ಹಿನ್ನೆಲೆ ಸ್ಟ್ರಾಂಗ್ ಇದೆ. ಸಂಭಾವಿತರ ಕುಟುಂಬದಿಂದ ಬಂದಿರುವ ಮಲ್ಲೇಶ್ ಬಾಬುವನ್ನ ಬಿಜೆಪಿ ಮತ್ತು ಜೆಡಿಎಸ್ ಇವತ್ತು ನೂರಕ್ಕೆ ನೂರು ಭಾಗ ಸೇರಿ ಗೆಲ್ಲಿಸ್ತೀವಿ ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಜಾಸ್ತಿ ಭಾಷಣ ಮಾಡಕ್ ಹೋಗಲ್ಲ. ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರು ಈ ನಡುವೆ ನನ್ನ ಗ್ಯಾರಂಟಿ, ನನ್ನ ಗ್ಯಾರಂಟಿ, ನಡೆದಂತೆ ನುಡಿದಿದ್ದೇವೆ ಅನ್ನುವ ಬೋಗಸ್ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ ಯಾವಾಗಲೂ. ನಾನು ವೇದಿಕೆ ಮುಖಾಂತರ ಒಂದು ಮಾತಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಐದು ಗ್ಯಾರಂಟಿ ಪಕ್ಕಕ್ಕಿಡಿ, ಒಂದು ಗ್ಯಾರಂಟಿ ಅನ್ನಭಾಗ್ಯದ ಗ್ಯಾರಂಟಿಯನ್ನ ನೀವು ಅಕ್ಕಿ ಕೊಡ್ತೀವಿ ಹತ್ತು ಕೆಜಿ ಅಂತ ಹೇಳಿದ್ರಿ, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ಯೋಗ್ಯತೆಗೆ ಒಂದು ಗ್ರಾಮ್ ಅಕ್ಕಿಯನ್ನ ಕೊಡಕ್ಕಾಗ್ಲಿಲ್ಲ. ಐದು ಕೆಜಿ ಅಕ್ಕಿಯನ್ನ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರ ಐದು ಕೆಜಿ ಅಕ್ಕಿ ಕೊಡ್ತಾ ಇದೆ. ಚೀಲ ನಿಮ್ದು, ಅಕ್ಕಿ ನಮ್ಮದು, ಅದ್ರ ಮೇಲೆ ನಿಮ್ಮ ಬೋಗಸ್ ಭಾಷಣ. ಹಾಗಾಗಿ ಗ್ಯಾರಂಟಿಗಳು ಯಾವುದು ಕೆಲಸ ಮಾಡಕ್ ಹೋಗಲ್ಲ. ನೀವು ಯೋಚನೆ ಮಾಡಿರ್ಬೇಕು, ನಿನ್ನೆ ಪತ್ರಿಕೆ ಓದಿದ್ದೀರಿ, ಅರುಣಾಚಲ ಪ್ರದೇಶ ಅನ್ನುವ ಸಣ್ಣ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅರವತ್ತು ಜನ ಅಭ್ಯರ್ಥಿಗಳಲ್ಲಿ ಹತ್ತು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಉದ್ದೇಶ ಇಷ್ಟೇ, ದೇಶ ಮೊದಲು, ದೇಶ ಕರೆಕ್ಟ್ ಆಗಿದೆ, ನಾವೆಲ್ಲ ಚೆನ್ನಾಗಿದ್ದೀವಿ ಅನ್ನೋ ಭಾವನೆಯೊಂದಿಗೆ ಚೈನಾ ದೇಶದ ಅಟ್ಟಹಾಸವನ್ನ ಚೈನಾ ದೇಶದ ಅಟ್ಟಹಾಸವನ್ನ ಮೆಟ್ಟಿ ನಿಲ್ಲುವುದಕ್ಕೆ ಅರುಣಾಚಲ ಪ್ರದೇಶದ ಜನರು ಹತ್ತು ಜನ ಭಾರತೀಯ ಜನತಾ ಪಾರ್ಟಿ ಎಂ ಎಲ್ ಎಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ಇಡೀ ದೇಶ ಎದುರು ನೋಡ್ತಾ ಇದೆ. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಬರೀ ದೇಶ ಅಲ್ಲ, ವಿಶ್ವವೇ ನೋಡ್ತಾ ಇದೆ, ಪ್ರಪಂಚ ನೋಡ್ತಾ ಇದೆ. ಪ್ರಪಂಚದ ಮುಂದಿನ ದಿನಮಾನಗಳಲ್ಲಿ ಯಾರಾದರೂ ವಿಶ್ವ ನಾಯಕನ ಪಟ್ಟಕ್ಕೆ ಏರುವ ಅರ್ಹತೆ ಇದ್ರೆ ಅದು ನರೇಂದ್ರ ಮೋದಿ ಅವರು. ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಇಡೀ ಪ್ರಪಂಚ ನೋಡ್ತಾ ಇದೆ. ಅಂತ ಒಂದು ನಾಯಕತ್ವದ ವ್ಯವಸ್ಥೆಯಲ್ಲಿ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗುವುದಕ್ಕೆ ನಮ್ಮ ನಿಮ್ಮೆಲ್ಲರ ಎಂ ಪಿ ಆಗಿ ಮಲ್ಲೇಶ್ ಬಾಬು ಅವರ ಕೈ ಎತ್ತಬೇಕು ಅನ್ನುವ ಒಂದು ಒಂದು ಆಶೆಯನ್ನು ನಾವೆಲ್ಲರೂ ವ್ಯಕ್ತಪಡಿಸಬೇಕಾಗ್ತದೆ. ಹಾಗಾದಾಗ ಮಾತ್ರ ನಾವು ಈ ರಾಜ್ಯದಲ್ಲಿ, ನಾನು ಒಂದು ಮಾತಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು N D A J D A ಮೂರು ಗೆಲ್ಲುತ್ತೆ, ಜೆ ಡಿ ಎಸ್ ಮೂರು ಗೆಲ್ಲುತ್ತೆ ಮತ್ತು ಬಿಜೆಪಿ ಇಪ್ಪತ್ತೈದು ಎಂ ಪಿಗಳು ಗೆಲ್ತಾರೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಎಂ ಪಿ ಎಂ ಪಿ ಚುನಾವಣೆಯಲ್ಲಿ ಯಾವುದೇ ಡಿಪಾಸಿಟ್ ಬರುವುದಿಲ್ಲ. ಹಾಗಾಗಿ ವಿಶ್ವಾಸದಿಂದ ಕೆಲಸ ಮಾಡೋಣ, ಜೊತೆಯಲ್ಲಿ ಕೆಲಸ ಮಾಡೋಣ, ಪರಸ್ಪರ ಅನ್ಯೋನ್ಯತೆ ಕೆಲಸ ಮಾಡೋಣ. ಹಳ್ಳಿಗಳಲ್ಲಿ ನಾಳೆಯಿಂದ ಶುರು ಮಾಡಿ ಇಪ್ಪತ್ಮೂರು ದಿನ ಮಾತ್ರ ಇದೆ. ಇಪ್ಪತ್ಮೂರು ದಿನ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಮಾಜಿ ಎಂ ಎಲ್ ಎಗಳು, ಮಾಜಿ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಮತ್ತೆ ಎಲ್ಲ ಕಾರ್ಯಕರ್ತರು ಸೇರಿ ಜೆ ಡಿ ಎಸ್ನ ನಮ್ಮ ಅಭ್ಯರ್ಥಿ, ಎನ್ ಡಿ ಎ ನಮ್ಮ ಅಭ್ಯರ್ಥಿ, ಬಿಜೆಪಿಯ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬುವನ್ನ ಗೆಲ್ಲಿಸಬೇಕು ಅನ್ನೋ ಮನವಿಯನ್ನು ಮಾಡಿ ನಿಮ್ಗೆಲ್ಲರಿಗೂ ಒಂದೆರಡು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ. ದಯವಿಟ್ಟು.